Happy birthday to you, எங்க அண்ணனுக்கு. Happy birthday to you, என் தலைவனுக்கு. Happy birthday to you, எங்க அண்ணனுக்கு. Happy birthday to you, என் தலைவனுக்கு.
அருவா புடியில அன்பா கொள்ளையிற ரவுடி எங்கள் நான் தனியா சிக்கன தவியா தவிக்கிற முடியல மச்சான் வேற.
மிரட்டி மிரட்டி காசை புடுங்கோ தாதா இவரான. அருமை பெருமைய உலகம் அறிய அடிக்கணும் ஒரு பேனர். கேசிக்காருல ஊரை சுத்தணும், காசை வாங்கின ஆள குத்தணும். அண்ணன் அடிக்கிற அடிய பார்த்து ஐயோ அம்மானு ஊரே கத்தணும்.
Happy birthday to you, என் சிங்கத்துக்கு. Happy birthday to you, என் செல்லத்துக்கு.
Happy birthday to you, என் சிங்கத்துக்கு. Happy birthday to you, என் செல்லத்துக்கு.
துண்டு துண்டா வெட்டி சாய்க்கணும்டா,
சாதி மதத்தை
பீசு பீசா சுட்டு தாக்கணும்டா.
கெட்ட நினைப்ப
மோதி பார்க்காத நீ இவனோட, மியூச்சுவல் ஃப்ரெண்டுங்க அண்ணன் எமனோட. ஓ
சீனு காட்டாத நீ என்னாண்ட, கூட்டி வருவேன் என் ஹவுசிங் போட. Happy birthday to you, எங்க அண்ணனுக்கு. Happy birthday to you, என் தலைவனுக்கு. Happy birthday to you, எங்க அண்ணனுக்கு. Happy birthday to you, என் தலைவனுக்கு. எங்க அண்ணனுக்கு. Happy birthday to you, என் தலைவனுக்கு. Happy birthday to you, எங்க அண்ணனுக்கு. Happy birthday to you, என் தலைவனுக்கு.
அருவா புடியில அன்பா கொள்ளையிற ரவுடி என் கல்லாவாரி.
ಆತ್ಮೀಯ ಸಹೋದರರು, ಹೃದಯವಂತರು ನಮ್ಮ ದೊಡ್ಡನಾಗಮಂಗಲ ರಾಜಣ್ಣವ್ರಿಗೆ ಇವತ್ತು ಹುಟ್ಟುಹಬ್ಬ. ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇವತ್ತು ಅಪಾರ ಸಂಖ್ಯೆಯ ಅವರ ಅಭಿಮಾನಿಗಳು, ಅವರ ಹಿತೈಷಿಗಳು, ಅವರ ಸಹೋದರರು ಎಲ್ಲರೂ ಸೇರಿ ಇವತ್ತು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇವತ್ತು ಸಮಾಜಮುಖಿ ಕಾರ್ಯಗಳನ್ನು ಕೈಗೊಳ್ಳುವ ಮುಖಾಂತರ ಇವತ್ತು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿರ್ತಾರೆ. ದೊಡ್ಡನಾಗಮಂಗಲದಲ್ಲಿ ಅಪಾರ ಜನ ಸಹ ಇವತ್ತು ಸೇರಿ ಅವ್ರಿಗೆ ಹುಟ್ಟುಹಬ್ಬವನ್ನು ಆಚರಣೆ ಆಚರಣೆ ಮಾಡಿರ್ತಾರೆ. ಇವತ್ತು ಒಂದು ವ್ಯಕ್ತಿ ಸಮಾಜಮುಖಿಯಾದಂಥ ಕೆಲಸಗಳು ಮಾಡಿದಾಗ ಮಾತ್ರ ಜನ ಅವ್ರನ್ನ ಗುರುತಿಸೋದಕ್ಕೆ ಸಾಧ್ಯ. ಇವತ್ತು ರಾಜಣ್ಣವರು ಅದೇ ವಿಧದಲ್ಲಿ ಅವ್ರದ್ದೇ ಆದಂಥ ಸಮಾಜಮುಖಿ ಕೆಲಸಗಳನ್ನ ಮಾಡಿರೋದ್ರಿಂದ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇವತ್ತು ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಿದ್ದಾರೆ. ನಾವು ಸಹ ನಮ್ಮ ಸಹೋದರರು, ನಮ್ಮ ಸ್ನೇಹಿತರು ಎಲ್ಲ ಭಾಗವಹಿಸಿ ಇವತ್ತು ಅವರ ಹುಟ್ಟುಹಬ್ಬದಲ್ಲಿ ಭಾಗವಹಿಸಿದ್ರಿ. ಅವ್ರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ ಅವರ ಕುಟುಂಬಕ್ಕೆಲ್ಲ ಕೊಟ್ಟು ಕಾಪಾಡಲಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ಉತ್ತಮವಾದಂಥ ರಾಜಕೀಯ ಜೀವನವನ್ನು ಅವರು ರೂಪಿಸ್ಕೊಂಡು ಉತ್ತಮವಾದ ಸಮಾಜದಲ್ಲಿ ಒಳ್ಳೆಯ ಸ್ಥಾನಕ್ಕೆ ಬರುವಂಥ ಅವಕಾಶಗಳನ್ನ ದೇವರು ಕರುಣಿಸ್ಕೊಡ್ಲಿ ಅಂದ್ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ರಾಜಣ್ಣ.
Happy birthday Rajanna, God bless you.
ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಮುಂದಿನ ದಿನಗಳಲ್ಲಿ ಅವರು ರಾಜಕೀಯ ಭವಿಷ್ಯದಲ್ಲಿ ಒಳ್ಳೆ ಉನ್ನತ ಮಟ್ಟಕ್ಕಿರಲಿ ಅಂತ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊತೀನಿ.
ಪ್ರೀತಿಯ ಸಹೋದರರು ಹಾಗೂ ಸ್ನೇಹಿತರಾದಂಥ ರಾಜಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಆರೋಗ್ಯ, ಆಯಸ್ಸು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೋರ್ಕೊಳ್ತೇವೆ.
Happy birthday Rajanna.
ನಮ್ಮ ರಾಜಣ್ಣವರಿಗೆ ಹುಟ್ಟುಹಬ್ಬ ಆಚರಿಸಿದ್ದಾರೆ. ಆ ತಾಯಿ ಚಾಮುಂಡೇಶ್ವರಿ ಅವರಿಗೆ ಸಕಲ ಐಶ್ವರ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ರಾಜಣ್ಣ.
ನನ್ನ ಪ್ರೀತಿಯ ರಾಜಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.